ಶಾಲೆ ಅಂದ್ರೆ ಮಕ್ಕಳ ಪಾಲಿಗೆ ದೇವರ ಸಮ, ಮಕ್ಕಳ ಭವಿಷ್ಯ ರೂಪಿಸುವ ದೇಗುಲ. ಆದ್ರೆ ಇಲ್ಲೊಂದು ಶಾಲೆ ಒಂದಲ್ಲ ಎರಡಲ್ಲ 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಆಟವಾಡಿದೆ. ಪೋಷಕರಿಗೆ ಕಲರ್ ಕಲರ್ ಕಾಗೆ ಹಾರಿಸಿ ವಂಚಿಸಿದೆ. ಲೈಸೆನ್ಸ್ ಇಲ್ಲದ ಶಾಲೆಯ ಕಳ್ಳಾಟವನ್ನ ಗ್ಯಾರಂಟಿ ಬಟಾ ಬಯಲು ಮಾಡಿತು. ಇದೀಗ ಶಾಲೆಯ ವಿರುದ್ಧ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಕ್ಷನ್ಗೆ ಮುಂದಾಗಿದೆ. ಅದ್ಯಾವ ಶಾಲೆ, ಎಲ್ಲಿದೆ, ಏನ್ ಕತೆ ಅಂತೀರಾ? Take a look.
ಈ ಶಾಲೆ ಹೆಸರು ಸಾಮರ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ಈ ಶಾಲೆಯಲ್ಲಿನ ಒಂದೊಂದೇ ಕರ್ಮಕಾಂಡಗಳನ್ನ ನಮ್ಮ guarantee news ಬಯಲಿಗೆಳೆದಿತ್ತು. ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರವಾಗಿದ್ದೇ ತಡ, ಶಿಕ್ಷಣ ಇಲಾಖೆ ತಕ್ಷಣ ಫೀಲ್ಡ್ಗಿಳಿದಿದೆ. ಡಿಡಿಪಿಐ ಅಧಿಕಾರಿಗಳು ದೂರು ನೀಡಿದ್ದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಕ್ಷನ್ಗೆ ಮುಂದಾಗಿದೆ. ಅಂದಹಾಗೆ ಸ್ಥಳೀಯರು ಹೇಳೋ ಹಾಗೆ ಈ ಶಾಲೆಯಲ್ಲಿ ರಾಜ್ಯ ಅಷ್ಟೇ ಅಲ್ಲದೆ ಅಂತಾರಾಜ್ಯ, ವಿದೇಶಿ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡ್ತಿದ್ದಾರಂತೆ. ಹಾಗಾದ್ರೆ ಇದೇನಷ್ಟು ಫೇಮಸ್ ಸ್ಕೂಲ್ ಅಂತ ನೀವು ಅಂದ್ಕೊಳ್ಬಹುದು. ನೋವೇ, ಚಾನ್ಸೇ ಇಲ್ಲ. ಹೇಳ್ಬೇಕಂದ್ರೆ ಈ ಶಾಲೆಗೆ ಲೈಸೆನ್ಸೇ ಇಲ್ಲ. ಸ್ಕೂಲ್ ಹೆಸರಲ್ಲಿ ಮಕ್ಕಳ ಭವಿಷ್ಯದ ಜೊತೆ ಆಟ, ಬರೀ ಕಳ್ಳಾಟ. ಬಗೆದಷ್ಟು ಬಯಲಾಗ್ತಿದೆ ಸಾಮರ್ ಸ್ಕೂಲ್ನ ಕರ್ಮಕಾಂಡ. 700 ಮಕ್ಕಳ ಭವಿಷ್ಯದ ಜೊತೆ ಮ್ಯಾನೇಜ್ಮೆಂಟ್ ಚೆಲ್ಲಾಟ. ಮೂರು ಶಿಕ್ಷಣ ಸಂಸ್ಥೆಗಳ ಹೆಸರಲ್ಲಿ ಶಾಲೆ ನಡೆಸ್ತಿದ್ದ ಸಂಸ್ಥೆಯ ಕಳ್ಳಾಟ ಒಂದೊಂದೇ ಬಯಲಾಗ್ತಿದೆ. ಮುಂಬೈ, ಮಹಾರಾಷ್ಟ್ರ ಎಜುಕೇಶನ್ ಹೆಸರಲ್ಲಿ ಲೈಸೆನ್ಸ್ ಇರೋದಾಗಿ ಪೋಷಕರಿಗೆ ಕಲರ್ ಕಲರ್ ಕಾಗೆ ಹಾರಿಸಿ ಡೊನೇಷನ್ ಪೀಕಲಾಗ್ತಿತ್ತು. ಇಷ್ಟೇ ಅಲ್ಲ, ಶಾಲೆ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬಂದಿವೆ. ಅಲ್ಲದೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಾಲೆ ವಿರುದ್ಧ ನಿರಂತರವಾಗಿ ಪ್ರತಿಭಟನೆ ನಡೆಸಲಾಗಿದೆ. ನಕಲಿ ಸಂಸ್ಥೆಯಿಂದ ಮಕ್ಕಳ ಭವಿಷ್ಯ ಹಾಳಾಗಬಾರದು, ಕೂಡಲೇ ಆಡಳಿತಾಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಮಕ್ಕಳ ಭವಿಷ್ಯ ಹಾಳಾಗಬಾರ್ದು, ಮಕ್ಕಳು ಮುಂದೆ ಓದಬೇಕು, ಓದಿ ಇನ್ನೂ ಅವರು ಮುಂದೆ ಹೋಗಬೇಕು. ಆದರೆ ಇಲ್ಲಿ ಮುಂದೆ ಹೋಗಂಗೆ ಇಲ್ಲ. ಯಾಕಂದರೆ ಇವರು 1ನೇ ತರಗತಿ 10ನೇ ತರಗತಿವರೆಗೂ ಮೂರು ಮೂರು ಹೆಸರು ಮಾಡಿಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ. ಆ ಮೂರು ಮೂರು ಹೆಸರಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಅವರು ಲೈಸೆನ್ಸ್ ಇಲ್ಲ. The Al Jamia Mohammadiya Education Society Mumbai, ಅದು ಒರಿಜಿನಲ್. ಅದು ಅಲ್ಲಿದು ಏನು ಮಾಡಿದ್ದಾರೆ, ಕಾಪಿ ಮಾಡಿಕೊಂಡು ಆ ನಂಬರನ್ನು ಕಾಪಿ ಮಾಡಿಕೊಂಡು ಇವರು ಸಂಸ್ಥೆ ನಡೆಸ್ತಾ ಇದ್ದಾರೆ.
ಶಾಲೆಯ ಪರವಾನಿಗೆ ನವೀಕರಣವಾಗಿಲ್ಲ, ಶಾಲೆಯ ಮಾನ್ಯತೆ ಕೂಡ ರದ್ದಾಗಿದೆ. ಇಷ್ಟಾದ್ರೂ 700ರಿಂದ 800 ಜನ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಿದ್ದಾರೆ. ನಕಲಿ ದಾಖಲೆಗಳನ್ನ ಶಾಲೆ ಕೊಟ್ಟಿದೆ, ಮದ್ರಾಸ ಕೂಡ ನಡೆಸ್ತಿದ್ದಾರೆ. ಅಲ್ಲದೆ ಇಲ್ಲಿ ಧರ್ಮದ ಪ್ರಚಾರ ಕೂಡ ನಡೆಯುತ್ತಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು ಅಂತ ಕರವೇ ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ವಿದ್ಯಾರ್ಥಿಗಳ ಭವಿಷ್ಯ ಜೊತೆಲಿ ಆಟ ಆಡ್ತಾ ಇದ್ದಾರಾ ಅಥವಾ ಯಾವುದಾದ್ರೂ ಆಮಿಷಕ್ಕೊಳಗಾಗಿದ್ದಾರಾ? ಈ ಶಾಲೆ ಮಾನ್ಯತೆ ರದ್ದಾಗೋದ್ರ ಜೊತೆಗೆ ಯಾರೆಲ್ಲ ನಕಲಿ ಶಿಕ್ಷಣ ಸಂಸ್ಥೆ ಜೊತೆ ಕೈ ಜೋಡಿಸಿ 700ರಿಂದ 800 ಮಕ್ಕಳು ಭವಿಷ್ಯ ಜೊತೆ ಆಟ ಆಡಿದ್ದಾರೆ, ಅವ್ರಿಗೆಲ್ಲರ ಮೇಲೂ ಕೂಡ ಕ್ರಿಮಿನಲ್ ಕೇಸು ದಾಖಲಾಗಬೇಕು ಅನ್ನುವಂಥದ್ದು ಕೂಡ ನಮ್ಮ ಹೋರಾಟಗಾರರ ಒತ್ತಾಯ ಆಗಿದೆ. ದಾಖಲಾತಿಗಳು ಏನು ಸರ್ಟಿಫಿಕೇಟ್ಸ್ ಏನು ತೆಗೆದುಕೊಂಡಿದ್ರೆ ಅವು ಕೂಡ ಅನಧಿಕೃತ ಆಗ್ತವೆ. ಅವ್ರ ಭವಿಷ್ಯಕ್ಕೆ ದಾರಿ ಮಾಡಿಕೊಡುವಂಥವ್ರು ಯಾರು? ಇದಕ್ಕೆ ನಮ್ಮ ನಾಳದಂಥ ಕಳೆದ 14-15 ವರ್ಷ ಆಳದಂಥ ಸರ್ಕಾರಗಳು ಆ ಶಾಲಾ ಶಿಕ್ಷಣ ಇಲಾಖೆ ಮಂತ್ರಿಗಳ ಕಡೆ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ ಮುಂದಿನ ದಿನದಲ್ಲಿ.
ತಮ್ಮ ದುಡ್ಡಿನ ದಾಹಕ್ಕೋ ಅಥವಾ ಬೇರೆ ಯಾವುದೋ ಉದ್ದೇಶಕ್ಕೋ ವಾಟೆವರ್ ಏನೇ ಕಾರಣ ಇರಬಹುದು, ಆದರೆ ರಾಷ್ಟ್ರದ ಮುಂದಿನ ಭವಿಷ್ಯ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳ ಲೈಫ್ನಲ್ಲಿ ಆಟ ಆಡ್ತಿರೋ ಇಂಥವರಿಗೆ ತಕ್ಕ ಶಾಸ್ತಿಯಾಗಲೇಬೇಕಿದೆ. ಅಲ್ಲದೆ ಗಲ್ಲಿಗೊಂದು ಏರಿಯಾಗೊಂದು ಖಾಸಗಿ ಶಾಲೆಗಳು ತಲೆ ಎತ್ತಿವೆ. ಅಂತಹ ಶಾಲೆಗಳ ಬಗ್ಗೆಯೂ ಇಂಟರ್ನಲ್ ಎನ್ಕ್ವೈರಿ ಆಗಲೇಬೇಕು. ಆಗ ಎಷ್ಟೋ ಅಕ್ರಮ ಶಾಲೆಗಳ ಬಂಡವಾಳ ಬಯಲಾಗುತ್ತೆ, ಮಕ್ಕಳ ಭವಿಷ್ಯ ಉತ್ತಮವಾಗುತ್ತೆ. Netravati Dodmani, crime bureau, guarantee news, Bengaluru.